ಜನವರಿ ಇಪ್ಪತ್ತೆಂಟರಂದು ತಮಿಳ್ ತಾಯ್ ಸಂಘದ ವತಿಯಿಂದ ಸಂಕ್ರಾಂತಿ ಸಂಭ್ರಮವನ್ನ ಹಮ್ಮಿಕೊಳ್ಳಲಾಗಿದ್ದು, ತಮಿಳ್ ತಾಯ್ ಸಮುದಾಯ ಭವನದಲ್ಲಿ ಕಾರ್ಯಕ್ರಮ ನಡೆಯಲಿದೆ ಎಂದು ಸಂಘದ ಅಧ್ಯಕ್ಷ ಎಂಪಿ ಸಂಪತ್ ಅವರು ಮಾಹಿತಿಯನ್ನ ನೀಡಿದರು. shivamogga ದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಆ ದಿನ ಬೆಳಗ್ಗೆ ತಿರುವಳ್ಳವರ್ ಪ್ರತಿಮೆಗೆ ಮಾಲಾರ್ಪಣೆ ಮತ್ತು ಪೊಂಗಲ್ ವಿತರಿಸಲಾಗುವುದು ಎಂದರು. ಸಂಜೆ ನಾಲ್ಕು ಗಂಟೆಗೆ ನಡೆಯುವ ಕಾರ್ಯಕ್ರಮವನ್ನ ಉಸ್ತುವಾರಿ ಸಚಿವ ಮಧು ಬಂಗಾರಪ್ಪ ಉದ್ಘಾಟನೆ ಮಾಡಲಿದ್ದಾರೆ ಎಂದು ಹೇಳಿದರು.
ತಾಯಿ ಸಂಘದ ವತಿಯಿಂದ ಈ ತಿಂಗಳು ಇಪ್ಪತ್ತೆಂಟನೇ ತಾರೀಕು ಭಾನುವಾರ ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ವಿಶೇಷ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. ನನ್ನ ಜೊತೆಯಲ್ಲಿ ಎಲ್ಲ ಪದಾಧಿಕಾರಿಗಳು, ಕಾರ್ಯಕಾರಿ ಸಮಿತಿ ಸದಸ್ಯರುಗಳು ಈಗ ಉಪಸ್ಥಿತರಿದ್ದಾರೆ. ಇಪ್ಪತ್ತೆಂಟು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಭಾನುವಾರ ಸಂಜೆ ನಾಲ್ಕು ಗಂಟೆಗೆ ತಮಿಳ್ ತಮ ಸಮುದಾಯ ಭವನದ ಸಮುದಾಯ ಭವನದಲ್ಲಿ ಚೆನ್ನೈ ಮಹಾನಗರದಿಂದ ಆಗಮಿಸಿರ್ತಕ್ಕಂಥ ಪ್ರಬಲ ಹಿನ್ನೆಲೆ ಗಾಯಕರಾಗಿದ್ದಂಥ ಟಿ ಎಂ ಸೌಂದರರಾಜನ್ರವರ ಮಗ ಬಾಲರಾಜ್ ಅಂತೇಳಿ ಅವರ ತಂಡದಿಂದ ಉತ್ತಮವಾದಂಥ ಆರ್ಕೆಸ್ಟ್ರಾ, ನೃತ್ಯಗಾರಿಕೆ, ಮಿಮಿಕ್ರಿ ಮುಂತಾದ ಹಲವಾರು ಮನರಂಜನೆ ಕಾರ್ಯಕ್ರಮಗಳನ್ನು ಏರ್ಪಡಿಸಿದ್ದೀವಿ. ಆ ಸಭೆಯಲ್ಲಿ ಎಲ್ಲ ಸಮಾಜ ಬಾಂಧವರುಗಳು, ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಆ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಕೊಳ್ಬೇಕು ಅಂತೇಳಿ ವಿನಂತಿ ಮಾಡ್ಕೊಂಡು, ಆ ಒಂದು ಸಭೆಗೆ shivamogga ಜಿಲ್ಲಾ ಮಂತ್ರಿಗಳಾದಂಥ ಮಧು ಬಂಗಾರಪ್ಪನವರು, ಜಿಲ್ಲಾ ಸಂಸದರಾದಂಥ ಪಿ ವೈ ರಾಘವೇಂದ್ರರವರು ಮತ್ತು ಶಾಸಕರಾದ ಚನ್ನಬಸಪ್ಪನವರು, ಮಾಜಿ ಶಾಸಕರು ಸಂಸತ್ ಸದಸ್ಯರು ಆಗಿರ್ತಕ್ಕಂಥ ಆಯನೂರು ಮಂಜುನಾಥ್ರವರು ಮತ್ತು ಶ್ರೀಕಾಂತ್ರವರು, ಎಂ ಜಿ ಆರ್ ಮಣಿ ಅಂಥೇಳಿ ವಿಶೇಷವಾಗಿ.